ಡಿಕ್ಕಿ ಮಾಧವರಾಯರ ಕುಟುಂಬದ ಮುಂದಿನ ಕುಡಿ, the next generation, Nandakumar ಅವರಾದ್ಮೇಲೆ ಇರುವಂಥ ಜನ್ರೇಷನ್, ಅವರು ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹೆಸರು ಸೂಪರಾಗಿ ಇಟ್ಟಿದ್ದಾರೆ. ಹೆಂಗೆ ಸರ್ ಹೆಸರು ಕೃಷ್ಣ ವಾಸುದೇವರಾವ್, ಹೆಂಗೆ ಸರ್ ಹೆಸರು ಹಿಂದಿರುವ ಕತೆ? ನಾವು ನಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳೋಕೆ ಏನೇನಿರಬೇಕು ಅನ್ನೋ ವಿಚಾರಗಳ ಬಗ್ಗೆ ತುಂಬ ಅದ್ಭುತವಾದ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ.
ತಪ್ಪು ಫಾರ್ಮ್ ಆಫ್ ಎಕ್ಸಸೈಸ್ ಇರ್ಬೋದು, ತಪ್ಪು ಫಾರ್ಮ್ ಆಫ್ ಈಟಿಂಗು ಅಭ್ಯಾಸಗಳಿರ್ಬೋದು, ಎಲ್ಲ ಥರ ತಪ್ಪು ತಪ್ಪು ಕೆಲಸಗಳನ್ನು ಮಾಡಿ ಇವತ್ತಿನ ದಿವಸ finally found one way out.
ಹೇಳಿ ಸರ್, ಸೋಮರಸಾಗೆ ತುಂಬ ದೊಡ್ಡ ದೊಡ್ಡವರಲ್ಲಿ ನಿಮಗೆ 1 to 1 clients ಬರ್ತಾರೆ ಅಂತ ಕೇಳ್ಪಟ್ಟೆ.
6ನೇ ವಯಸ್ಸಿನ ಮಗು has been the youngest to come and train with us. Oldest has been 71.
ತಂದೆಯವ್ರಿಗೆ ಏನಾದ್ರು ಟ್ರೈ ಮಾಡಿದ್ದೀರಾ?
ಖಂಡಿತವಾಗ್ಲೂ ಅವರ ನಮ್ಮೆಲ್ಲರಿಗೂ ಹೆಲ್ತ್ ಪ್ರಾಬ್ಲಮ್ಗಳು ಬರೋದು ಲಾರ್ಜ್ ಪಾರ್ಟು ಇಗ್ನೋರೆನ್ಸಿಂದ.
ಒಂದು ಕಲಾವಿದರ ಕುಟುಂಬ ನಿಮ್ಮದು, ಮಗ ಒಳ್ಳೆ ಹೈಟು, ಪರ್ಸ್ನಾಲಿಟಿ, ವಾಯ್ಸು, ಧ್ವನಿ ಎಲ್ಲನೂ ಚೆನ್ನಾಗಿದೆ. ನಿಮ್ಗೆ ಯಾವತ್ತೂ ಮಗನ ಸಿನಿಮಾ ಕಳಿಸ್ಬೇಕು ಅಂತ ಅನಿಸ್ಲಿಲ್ವಾ?
ಯಾವತ್ತೂ ಅನಿಸಿಲ್ಲ.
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 ಯಾಕೆ ಸರ್?
ನೂರೊಂದು ನೂರೊಂದು ನೆನಪು.
ನಂದಕುಮಾರ್ ಅವ್ರ ಮಗ ನಮ್ಮ ಕೃಷ್ಣ ಸರ್ ಇದ್ದಾರೆ. ಅವ್ರ ಹೆಸರೇ ಅದ್ಭುತವಾಗಿದೆ, ಆ ಹೆಸರು ಹೇಳೋಕ್ಕೆ ಚಂದ. ಅವ್ರನ್ನ ಕರೆಯೋಣ. ಅವ್ರನ್ನ ಕರೆದು ಅವ್ರು ಇವಾಗ ಮಾಡ್ತಿರೋ ಕೆಲಸಗಳ ಬಗ್ಗೆ, ನಮ್ಮ ಡಿಕ್ಕಿ ಮಾಧವರಾಯರ ಕುಟುಂಬದ ಮುಂದಿನ ಕುಡಿ, the next generation, Nandakumar ಅವರಾದ್ಮೇಲೆ ಇರುವಂಥ ಜನ್ರೇಷನ್, ಅವರು ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಎಸ್ ಸರ್, ಸರ್ ನಮಸ್ಕಾರ. ನಮ್ಮ ಕೃಷ್ಣ ವಾಸುದೇವ ರಾವ್ ಅವ್ರಿಗೆ ಖುಷಿ ಆಯ್ತು ಸರ್. ನಿಮ್ಮ ಹೆಸರೇ ಸರ್, ಹೆಸರು ಸೂಪರಾಗಿ ಇಟ್ಟಿದ್ರೆ. ಹೆಂಗೆ ಸರ್ ಹೆಸರು ಕೃಷ್ಣ ವಾಸುದೇವರಾವ್, ಹೆಂಗೆ ಸರ್ ಹೆಸರು ಹಿಂದಿರುವ ಕತೆ?
ಅಂದರೆ ಆಗ ಮಹಾಭಾರತಗಳು ಬರ್ತಾಯಿತ್ತು. ಜೊತೆಗೆ ನಮ್ಮನೆ ದೇವರು ಶ್ರೀನಿವಾಸ ದೇವರು, ಅದರ ಅವತಾರ ಕೃಷ್ಣ. ಕೃಷ್ಣ ನಮ್ಮ ಪ್ರಕಾರ ಒಂಥರ ಕಾಂಪ್ರಹೆನ್ಸಿವ್ ಐಡಿಯಾ. ಅದರಿಂದ ಕೃಷ್ಣ, ಅಲ್ಲಿ ಕೃಷ್ಣ ದ್ವೈಪಾನ ಅಂತ ಬೇರೆ ಒಂದಿದೆ, ಅಲ್ಲಿ ವಾಸುದೇವನ ಮಗ ಕೃಷ್ಣ ಅಂತ ಆಗಿ ಕೃಷ್ಣ ವಾಸುದೇವ ಆಯಿತು. ರಾವ್ ಫ್ಯಾಮಿಲಿ ನೇಮ್ ಸೇರ್ಕೊಂಡು.
Yes sir, heartly welcome. ಖುಷಿ ಆಯಿತು ನನಗೆ ನಿಮ್ಮನ್ನು ಭೇಟಿ ಮಾಡ್ತಾ ಇರೋದು. ಸ್ನೇಹಿತರೆ, ನಾನು ಇವ್ರ ಬಗ್ಗೆ ಹೇಳಬೇಕು, ಕೃಷ್ಣ ಸರ್ ಬಗ್ಗೆ. ಮೈಸೂರಿನಲ್ಲಿ ಇವತ್ತು ಈ ಫಿಟ್ನೆಸ್ ಅಂತ ನಾವೇನು ಹೇಳ್ತೀವಿ, ಅಥವಾ ನಾವು ನಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳೋಕೆ ಏನೇನಿರಬೇಕು ಅನ್ನೋ ವಿಚಾರಗಳ ಬಗ್ಗೆ ತುಂಬ ಅದ್ಭುತವಾದ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಸರ್, ಡಿಕ್ಕಿ ಮಾಧವರಾವ್ ವಂಶದ ಕುಡಿ ನೀವು. ಸೊ ತಾತ ಅವ್ರ ಬಗ್ಗೆ ಮೊದಲನೇದಾಗಿ ಏನು ಹೇಳ್ತೀರಾ?
ಸರ್, ನಾನು ಹುಟ್ಟಕ್ಕಿಂತಲೂ ಮುಂಚೆ ಅವರು ತೀರ್ಕೊಂಡ್ರು. ಅವರನ್ನು ನೋಡುವಂತಹ ನನಗೆ ಭಾಗ್ಯ ಇರಲಿಲ್ಲ. ಆದರೆ ಅವರಿಂದ ಬಂದಿರುವಂತಹ ಕಲ್ಚರ್, ಮನೇಲಿ ಇದ್ದಿದ್ದಂತಹ ಕಲ್ಚರ್, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಆಗಿದ್ದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದೀನಿ. ಹೇಗೆ ಒಂದು ನಮ್ಮ ತಂದೆ ತಾಯಿಯ ಎಂಕರೇಜ್ಮೆಂಟ್ ಟುವರ್ಡ್ಸ್ ಥಿಯೇಟರ್ ಪರ್ಫಾರ್ಮೆನ್ಸ್ ಇರ್ಬೋದು. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಒಂದು ಡ್ರಾಮಾ ಅಂತ ಒಂದು ಇರುತ್ತಲ್ಲ, ಅದಕ್ಕೆ ಹೆಸರು ಕೊಡು ಅಂತ, ಅಷ್ಟೇ ಸಾಕು, ಅಷ್ಟು ಎಂಕರೇಜ್ಮೆಂಟೇ ಸಾಕು. ಅಷ್ಟರಲ್ಲೇ ಮುಂದೆ ಕಳಿಸಿ ಅವರೊಂದು ಬಂದು ಕಲಾಮಂದಿರ ಅಂತ ನಮ್ಮಲ್ಲಿ ಒಂದು ಆಡಿಟೋರಿಯಂ ಇದೆ, ಅಲ್ಲಿಗೆ ಬಂದು ನೋಡೋದು, ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಕೊನೆಗೆ ಇವತ್ತಿನ ದಿವಸ ಅವ್ರಿಗೆ ಬಟ್ಟೆ ಹಾಕಿ ಅದನ್ನ ಕಳಿಸ್ಬೇಕು, ಬಂದು ನೋಡಿ ಒಂದು 4 ಜನನ ಕರೆದು ಆ ಥರ ಎಂಕರೇಜ್ಮೆಂಟ್ ಮಾಡುವಂಥದ್ದು ಆ ಕಲ್ಚರು ಮನೇಲಿತ್ತು.
ಗೊತ್ತು ಗೊತ್ತು.
ನನ್ನ ಅಕ್ಕ ತುಂಬ ಮುಂದೆ ಹೋದರು ಅದರಲ್ಲಿ. ಅವರು ಇಲ್ಲಿ ಇದ್ದಿದ್ರೆ ತುಂಬ ಹೇಳೋರು ನಿಮಗೆ. ಡ್ರಾಮಾ ಥಿಯೇಟ್ರಲ್ಲಿ ತುಂಬ ಮುಂದೆ ಹೋಗಿ ಒಂದು ಒಳ್ಳೆ ಹೆಸರು ತೊಗೊಂಡು ಡ್ರಾಮಾ ಕಂಪನಿಗಳಲ್ಲೆಲ್ಲ ಮಾಡಿ, ವಾಸು ಅವ್ರದ್ದು ಕಂಪ್ನಿಲೆಲ್ಲ ಮಾಡಿ, ಅಮರ್ ಕಲಾ ಸಂಘ ಕರೆಕ್ಟು.
ಅಮರ್ ಕಲಾ ಸಂಘ.
ಅರೆ ನಾನು ಅಷ್ಟು ಆ ಲೆವೆಲಿಗೆ ಹೋಗಲಿಲ್ಲ. ನಾನು ಕಾಲೇಜ್ ಲೆವೆಲಲ್ಲಿ ನಾನು ಜಾಸ್ತಿ ಕಾಮಿಡಿ ಕಡೆಗೆ ಹೋದೆ. ಕಾಮಿಡಿ ಕಡೆಗೆ ಹೋಗಿ ಕಾಲೇಜಲ್ಲಿ ಮಾಡುವಂತಹ ಸಟೈರ್ ಕಾಮಿಡಿ ಸ್ಕಿಟ್ಟು ಅಂಥವೆಲ್ಲ ಮಾಡಿ ಅದರ ಎಂಕರೇಜ್ಮೆಂಟ್ ಇತ್ತು. ಅದಾದಮೇಲೆ ಪ್ರೊಫೆಷ್ನಲ್ ಆ್ಯಂಗಲಲ್ಲಿ ಮುಂದೆ ಹೋಗೋಕ್ಕಂತೂ ಹೋಗಲಿಲ್ಲ. ಬಟ್ ಈ ಇನ್ಫ್ಲುಯೆನ್ಸು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು, ಇದರದ್ದು ಟ್ರೇಸಿಂಗು ನಾನು ನಮ್ಮ ತಾತನ ಕಡೆಗೆ ಮಾಡ್ತೀನಿ, ಅವ್ರ ಹತ್ರ ಇದೆ ಇದು.
ಏನು ಓದಿರುತ್ತೆ ಸರ್ ತಾವು?
ನಾನು BBM ಓದಿರೋದು, ಬ್ಯಾಚುಲರ್ಸ್ ಇನ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್. ಅದಾದಮೇಲೆ ಜಾಸ್ತಿ ಓದೋಕ್ಕೆ ಹೋಗಲಿಲ್ಲ. ಅದು ಕೂಡ ನನಗೆ ಅಕಾಡೆಮಿಕ್ಸಲ್ಲಿ ಫಸ್ಟಿಂದ ಸ್ವಲ್ಪ ಜಾಸ್ತಿ ತಲೆ ಹಿಡಿಲಿಲ್ಲ. ಅಕಾಡೆಮಿಕ್ಸಲ್ಲಿ ಪೂರ್ ಆಗಿರೋದ್ರಿಂದ ಬೇರೆ ಇಂಟ್ರೆಸ್ಟ್ಗಳಲ್ಲಿ ನಾನು ಜಾಸ್ತಿ ಡೆವಲಪ್ ಮಾಡಿಕೊಂಡೆ. ಥ್ಯಾಂಕ್ಫುಲಿ ಅದೇ ಲೈನಲ್ಲಿ ನಾನು ಇವತ್ತು ಕೆಲಸ ಮಾಡೋ ಲೆವೆಲಿಗೆ ಬಂದಿದ್ದೀನಿ.
ಫ್ಯಾಂಟಾಸ್ಟಿಕ್. ಇವಾಗ ಒಂದು ಕ್ವಶನ್ನು, ತಂದೆ ಮೇಷ್ಟ್ರು, ಮಗನಿಗೆ ಎಲ್ಲೂ ಯಾವತ್ತು ಅಂದರೆ ತುಂಬ ಕಷ್ಟ. ಇವಾಗ ಒಬ್ಬರು ಇಂಜಿನಿಯರ್ ಆದಾಗ ತುಂಬ ಕಡೆ ನಡೆಯೋದು, ನೀನು ಇಂಜಿನಿಯರ್ ಆಗಬೇಕು ಅಂತಾರೆ, ಡಾಕ್ಟ್ರ್ ಆದಾಗ ಡಾಕ್ಟ್ರು ಅಂತಾರೆ, ಸಿನಿಮಾದವ್ರು ಆಗಿದ್ರೆ ಸಿನಿಮಾದವರು. ಈ ಇನ್ಫ್ಲುಯೆನ್ಸ್ಗಳು ಜಾಸ್ತಿ ಆಗುತ್ತೆ ಜನರಲಿ, ಇನ್ ಜನರಲ್ ಎಲ್ಲ ಕಡೆ ಅಂತಲ್ಲ, ಬೇಸಿಕ್ಕಾಗಿ. ಬಟ್ ನಿಮ್ಗೆ ಎಲ್ಲೋ ಆ ಥರದ ಇನ್ಫ್ಲುಯೆನ್ಸ್ ಆಗಿಲ್ಲ ತಂದೆ ಕಡೆಯಿಂದ, ಬೇರೆ ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ?
ಸರ್, ನೀವು ಹೇಳ್ತಿರೋದು ನಿಜ. ಆ ಇನ್ಫ್ಲೂಯೆನ್ಸ್ ಮುಂಚೆ ಇತ್ತು, ಆದರೆ ಅಡ್ಯಾಪ್ಟಬಿಲಿಟಿನೂ ತೊಗೊಂಬಂದ್ರು ಅವರು. ಮುಂಚೆ ಇತ್ತು, ಹೌದು, ಅಕಾಡೆಮಿಕ್ಸಲ್ಲಿ ಹೋಗು, that is the right way ಅನ್ನೋದೊಂದಿತ್ತು. ಯಾಕೆಂದರೆ ಅವರು ನೋಡಿದ್ದಂತಹ ರೈಟ್ ವೇ ಅದು, ಅವರು ನೋಡಿದ್ದಂತಹ ಸಕ್ಸಸ್ಸು, ಸೇಫ್ಟಿ ಅದರಿಂದ ಬಂದಿದ್ದವ್ರಿಗೆ. ನಾನು ಬೇರೆ ಡಿವಿಯೇಷನ್ಗಳು ತೊಗೋತಿದ್ದಿದ್ದ ಲೈನಲ್ಲಿ ಅಷ್ಟು ಪ್ರಾಮಿಸಿಂಗ್ ಎಕ್ಸಾಂಪಲ್ಸ್ಗಳು ಇರಲಿಲ್ಲ, ಯಾರೋ ಈ ಥರ ಮಾಡಿ ಏನೋ ಒಂದು ಸಕ್ಸಸ್ ತೊಗೊಂಡು ಬರ್ತಾರೆ ಅಂತ. ನಾನು ಅಷ್ಟೇ ಸ್ವಲ್ಪ ಡಾರ್ಕಲ್ಲೇ ನಾನು ಒಂಥರ ಕಣ್ಣು ಮುಚ್ಕೊಂಡು ಈ ಥರ ಕೈಯೆಲ್ಲ ಹಾಕೋ ಥರನೇ ಇದ್ದೆ. ಸೊ ಅದಿದ್ದಾಗ ಮುಂಚೆ ಅದು ಆ ಸರ್ಟನ್ ಲೆವೆಲಲ್ಲಿ ಇತ್ತು. ಸ್ಲೋಲಿ ಅವರೂ ಅಡ್ಯಾಪ್ಟ್ ಆಗಿ ಓಕೆ ಒಂದು ಚಾನ್ಸ್ ಕೊಟ್ಟೇ ಬಿಡೋಣ, ಇವನೇನೋ ಮಾಡ್ಬೋದೇನೋ ನೋಡೋಣ ಅಂತ. ನಾನು ಅದಕ್ಕೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ತೊಗೊಂಡು ಬರೋಕ್ಕೆ ಶುರು ಮಾಡಿದಾಗ ಏನೋ ಇರ್ಬೋದು ಪಾಸಿಬ್ಲಿ ಅಂತಂದ್ಬಿಟ್ಟು ಅವರು ಚೇಂಜ್ ಆದರು. ಆಮೇಲೆ ಇವತ್ತಿನ ದಿವಸ ಆ ಲೈನನ್ನು they do recognise as a valuable contribution.
ಅಯ್ಯೋ, one of the valuable contribution sir, mainstream profession ಥರನೇ ಹೇಳ್ತಾರೆ ಇವಾಗ ಅದನ್ನು. ಎಸ್, ಇವಾಗ ನಿಮ್ಮ ಕೆಲಸದ ಬಗ್ಗೆ ಕೇಳ್ತೀನಿ ಸರ್. ಸೋಮರಸ ಅದ್ಭುತವಾಗಿರೋ ಒಂದು ಹೆಸರನ್ನ ಇಟ್ಟಿದ್ರೆ ಸ್ನೇಹಿತರೆ, ಇನ್ಸ್ಟಾಗ್ರಾಮ್ನಲ್ಲಿ ಅದ್ರ ಪೇಜ್ ಇದೆ. ಆ ಸೋಮರಸದಿಂದ ಏನೇನಾಗುತ್ತೆ, ಯಾವ್ಯಾವ ರಸಗಳನ್ನ ಅವ್ರು ನಮಗೆ ಕಲಿಸ್ತಾರೆ, ಕೊಡಿಸ್ತಾರೆ ಅನ್ನೋದು ನಾನು ಕೃಷ್ಣ ಸರ್ ಹತ್ರ ಕೇಳಿದ್ದೀನಿ. ಹೇಳಿ sir, tell me about Somarasa.
Sir, ಇದು ಮುಂಚೆನೇ ನನಗೊಂದು ಒಂದು ಫರ್ಮ್ ಆಗಲಿ, ಒಂದು ಆರ್ಗನೈಸೇಷನ್ ಆಗಲಿ ಶುರು ಮಾಡಬೇಕು ಅನ್ನೋ ಇಂಟ್ರೆಸ್ಟಿಂದ ಶುರು ಮಾಡಿದ್ದಲ್ಲ. ಮುಂಚೆ ಶುರು ಆಗಿದ್ದು ಬುದ್ಧಿ ನನಗೆ ಅಕಾಡೆಮಿಕ್ಸಲ್ಲಿ ಓಡ್ತಿಲ್ಲ, ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಫಿಸಿಕಲ್ಲು, ಫಿಟ್ನೆಸ್ಸು, ಸ್ಪೋರ್ಟು ಅಂಥವರಲ್ಲೆಲ್ಲ ಇಂಟ್ರೆಸ್ಟ್ ಇದೆ. ಚಿಕ್ಕ ವಯಸ್ಸಲ್ಲಿ ಅದೊಂದು ಜೋಶ್ ಅಂತ ಹೇಳ್ತಾರಲ್ಲ, ಆ ಜೋಶಲ್ಲಿ ಮಾಡಿದ್ದಂತಹ ಸ್ಪೋರ್ಟು ಪರ್ಸ್ಯೂಟ್ಗಳು ಸ್ಲೋಲಿ ಅದು ನನಗೆ ಕಾಂಪಿಟೇಟಿವಲ್ಲಿ ಹೋಗಕ್ಕೆ ಹೋಗದಿದ್ರೂ ಕೂಡ ಅದರಿಂದ ಬೇರೆ ಬೆನಿಫಿಟ್ಗಳು ಬರ್ತಾ ಇದೆ, ಬೇರೆ ಉಪಯೋಗಗಳಿದೆ. ಇದರಿಂದ ನಾವು ನಮ್ಮ ದೇಹನ ಆ್ಯಂಡ್ ಹೆನ್ಸ್ ನಮ್ಮ ಲೈಫನ್ನು ಕಂಟ್ರೋಲ್ಗೆ ತೊಗೊಂಬರ್ಬೋದು. ಲಾರ್ಜ್ ಪಾಪ್ಯುಲೇಷನ್ ಸ್ಕೇಲಲ್ಲಿ ನಾವು ಡೌನ್ ಹಿಲ್ ಹೋಗ್ತಾ ಇದ್ದೀವಿ, ಫಾರ್ಮುಲಾ ಏನು ಅನ್ನೋದು ಸ್ಲೋಲಿ ಒಂದು ಪ್ರಶ್ನೆ ಬಂತು. ಸುಮಾರು ರಾಂಗ್ ಡೈರೆಕ್ಷನ್ಸ್ಗಳಲ್ಲಿ ನಾನು ಹೋದೆ. ತಪ್ಪು ಫಾರ್ಮ್ ಆಫ್ ಎಕ್ಸಸೈಸ್ ಇರ್ಬೋದು, ತಪ್ಪು ಫಾರ್ಮ್ ಆಫ್ ಈಟಿಂಗು ಅಭ್ಯಾಸಗಳಿರ್ಬೋದು, ಎಲ್ಲ ಥರ ತಪ್ಪು ತಪ್ಪು ಕೆಲಸಗಳನ್ನು ಮಾಡಿ ಇವತ್ತಿನ ದಿವಸ finally found one way out. ಆ ವೇ ಔಟಿಂದ ನನಗೆ ಬಂದಿದ್ದ ಬೆನಿಫಿಟ್ಟು ಬೇರೆಯವ್ರಿಗೂ ಬರಲಿ ಅಂತ ಅಂದ್ಬಿಟ್ಟು ಅದನ್ನ ಒಂದು converting it into a teachable model ಮಾಡಿ ಸೋಮರಸ ಅಂತ ಒಂದು ಶುರು ಮಾಡಿದ್ದೀವಿ. ನನ್ನ ವೈಫು ನಾನು ಶುರು ಮಾಡಿರುವಂಥದ್ದು.
ಓಕೆ, ವೈಫ್ ಅವ್ರ ಹೆಸರು, ಮೇಡಮ್ ಹೆಸರು?
ಅವ್ರ ಹೆಸರು ಕಾಮಾಕ್ಷಿ ಅಂತ.
ಓಕೆ,
ಅವರು ಡೆಲ್ಲಿ, ಪಂಜಾಬಿಂದ ಅವರು ಒರಿಜಿನಲ್ ಆಗಿ ಬಂದಿರೋದು. ಡೆಲ್ಲಿಲಿ ಅವ್ರ ಫ್ಯಾಮಿಲಿ ಇದ್ದಾರೆ, ಇಲ್ಲಿಗೆ ಅವರು ಮೂವ್ ಆಗಿದ್ದಾರೆ. ಅವರು ಒಂದು ಬ್ಯಾಕ್ ಪ್ಯಾಕಿಂಗ್ ಇನ್ಸ್ಟ್ರಕ್ಟರ್ ಆಗಿದ್ದರು.
ಓ
15 ವರ್ಷ ಈ ಹಿಮಾಲಯದಲ್ಲಿ ಮತ್ತು USA ರಾಕಿ ಮೌಂಟೇನು, ಅಲಾಸ್ಕಾ ಅಂತೆಲ್ಲ ಇರೋ ಜಾಗಗಳಲ್ಲಿ 40 ದಿವಸ ತಮ್ಮ ಹಿಂದೆ ಏನು ಬೆನ್ಮೇಲೆ ಏನು ಕ್ಯಾರಿ ಮಾಡ್ಬೋದು, ಪ್ಲಸ್ ಒಂದಷ್ಟು ಸ್ಟೂಡೆಂಟ್ಗಳು, without meeting anyone 40 days in the wilderness, ಒಂದು 15,000 ಅಡಿ, 16,000 ಅಡಿ ಬೆಟ್ಟಗಳು ಗುಡ್ಡಗಳಲ್ಲಿ ಕ್ರಾಸ್ ಮಾಡ್ಕೊಂಡು ಬರೋವಂಥದ್ರು ಇನ್ಸ್ಟ್ರಕ್ಟ್ರ್.
ಗ್ರೇಟ್. ವೆರಿ ನೀವು ನಾನು ಕೇಳಿರಲ್ಲ ಈ ಪ್ರೊಫೆಷನ್.
ಅದನ್ನು ಮುಗಿಸ್ಕೊಂಡವರು ಅಲ್ಲಿಂದ ನಾವು, ಯಾಕೆಂದರೆ ಆ ಪ್ರೊಫೆಷನ್ನಲ್ಲಿ ಫಿಟ್ನೆಸ್ ಅನ್ನೋದು ಒಂದು ಪ್ರೀ ರೆಕ್ವಿಸಿಟ್. ನೀವು ಅದು ಆ ಥರ ಗೈಡ್ ಆಗಬೇಕು ಅಂದರೆ ನೀವು ಅದ್ರ ಹಿನ್ನೆಲೆಯಲ್ಲಿ ಒಂದು ಫಿಟ್ನೆಸ್ಸನ್ನು ತೊಗೊಂಬರ್ಬೇಕು. ಆ ನಾಲೆಜನ್ನು ಅವರು ತೊಗೊಂಬಂದು ನಾವು ಇಬ್ಬರೂ ಸೇರ್ಕೊಂಡು ಓಕೆ ಸೋಮರಸ ಅಂತ ಜನಕ್ಕೆ ಹೆಲ್ಪ್ ಮಾಡೋ ಥರ ಶುರು ಮಾಡೋಣ. ಡಾಕ್ಟ್ರುಗಳು ಮಾಡೋ ಕೆಲಸ ಅಲ್ಲ, ಡಾಕ್ಟ್ರುಗಳು ಮಾಡೋ ಕೆಲಸ ಒಂದು ತೊಂದರೆ ಬಂದ ಮೇಲೆ ರಿಪೇರಿ ತುಂಬ ಮುಖ್ಯವಾದ ಕೆಲಸ, ಇರ್ರಿಪ್ಲೇಸಬಲ್. ಡಾಕ್ಟರ್ಗಳನ್ನು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಬಟ್ ತೊಂದರೆ ಬರದೇ ಇರೋದು ಹೇಗೆ, ಹೇಗೆ ನಾವು Proactive ಆಗಿ, ಅದು ಗಾಡಿ ಕೆಟ್ಟಾಗ ಮೆಕ್ಯಾನಿಕ್ಕಿಗೆ ಹೋಗೋದು ಸರಿ, ಚೆನ್ನಾಗಿ ಓಡಿಸೋದು ಹೇಗೆ ಗಾಡಿನ.
ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ precaution is better than cure. ಓಕೆ, ಇದ್ರ ಬಗ್ಗೆ ನಾವು ಹೆಚ್ಚಿಗೆ ತಿಳ್ಕೊಬೇಕು ಅಂದರೆ ಹೇಗೆ ಸರ್?
ನಮ್ಮ ವೆಬ್ಸೈಟ್ ಒಂದಿದೆ, somarasa.in.
Okay
ಇದರಲ್ಲಿ ಹೋದರೆ ನಮ್ಮ ಎಲ್ಲ ಫಿಲಾಸಫಿ, ಯಾವ ಆ್ಯಂಗಲಿಂದ ನಾವು ಅಪ್ರೋಚ್ ಮಾಡ್ತೀವಿ, ಯಾಕೆ ನಮ್ಮ ಜೀವನದಲ್ಲಿ ಅಪ್ರೋಚ್ ಮಾಡಬೇಕು, ಅಗತ್ಯ ಏನಿದೆ, ನಾನು ಚೆನ್ನಾಗಿದ್ದೀನಿ ಇವತ್ತು ಅಂದ್ರೂ ಯಾಕೆ ಮಾಡಬೇಕು, ಚೆನ್ನಾಗಿಲ್ಲ ಅಂದರೂ ಮಾಡಲೇಬೇಕು, ಬಟ್ ಚೆನ್ನಾಗಿದ್ದೀನಿ ಇವತ್ತು ಅಂದ್ರೂ ಮಾಡಲೇಬೇಕು. ಅದೆಲ್ಲ ವೆಬ್ಸೈಟಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿರೋರು k.somarasa ಅಂತ ನಮ್ಮ ಹ್ಯಾಂಡಲು, ಅದರಲ್ಲಿ ಪೋಸ್ಟ್ ಮಾಡ್ತೀವಿ. ದೊಡ್ಡ ದೊಡ್ಡ ಆರ್ಗನೈಸೇಷನ್ ಏನಲ್ಲ, ಬಟ್ ನಮ್ಮ ಪ್ರಯತ್ನ to make the world a better place.
Sir, ಇವಾಗ ನಿಮಗೊಂದು ಪ್ರಶ್ನೆ ಅಂದರೆ, ನಿಮ್ಮ ಮಗ ಒಂದು ಕಲಾವಿದರ ಕುಟುಂಬ ನಿಮ್ಮದು, ಮಗ ಒಳ್ಳೆ ಹೈಟು, ಪರ್ಸ್ನಾಲಿಟಿ, ವಾಯ್ಸು, ಧ್ವನಿ ಎಲ್ಲನೂ ಚೆನ್ನಾಗಿದೆ. ನಿಮ್ಗೆ ಯಾವತ್ತೂ ಮಗನ ಸಿನಿಮಾ ಕಳಿಸ್ಬೇಕು ಅಂತ ಅನಿಸ್ಲಿಲ್ವಾ?
ಯಾವತ್ತೂ ಅನಿಸಿಲ್ಲ ಸರ್, ಅನಿಸಿಲ್ಲ
ಅನಿಸಿಲ್ಲ. ಯಾಕೆ ಸರ್?
ಸರ್.
ಈಗಿನ ಸಿನಿಮಾ ವರ್ಲ್ಡೇ ಬೇರೆ ಸರ್. ಆಮೇಲೆ ಅವ್ರಿಗಿಷ್ಟ ಇಲ್ಲ.
ಹಾಂ.
ಜೊತೆಗೆ ಮುಖ್ಯವಾಗಿ ನಾನು ನಾಟಕ ಅಂತ ಮತ್ತು ಹೈಸ್ಕೂಲ್ ಅವ್ರು ಕಾಲೇಜೆಲ್ಲ ಮಾಡಿದ್ದಾರೆ, ಬಟ್ ಇದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ, ಅದರಲ್ಲಿ ಎಕ್ಸ್ಪರ್ಟೈಸು ಇದೆ, ಇದರಲ್ಲಿ ಮುಂದುವರಿಯಲಿ
ಸೊ ಇವಾಗ ಆಗಲೇ ಮಾತಾಡ್ತಾ ಕೃಷ್ಣ ಸರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಬೇರೆ ನೆಸಿ ನಿಮ್ಮ ಪ್ರೊಫೆಷನ್ಗೂ ಇವ್ರ ಪ್ರೊಫೆಷನ್ಗೂ ಸಂಬಂಧನೇ ಇಲ್ಲ. ಮಗ ಬಂದು ಈ ಥರದ್ದು ಒಂದು ಕೆಲಸ ನಾನು ಮಾಡ್ತಿದ್ದೀನಿ ಅಂತ ಹೇಳಿದಾಗ ಅದು ಅಂದರೆ ನಿಮಗೆ ಆ ಕಾನ್ಸೆಪ್ಟು ಡೈಜೆಸ್ಟ್ ಆಗೋಕ್ಕೆ ಅಥವಾ ನೀವು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಟೈಮ್ ಹಿಡಿತಾ?
ಹೇಳಿದ್ರು. ಯಾಕಂದರೆ ಮೊದಲು ಅದು ಬದುಕೋಕ್ಕಾಗತ್ತಾ? ಯಾಕಂದರೆ ದಿನ ದಿನ ಅದಕ್ಕೆ ಕಷ್ಟ ದಿನಗಳು ಬರ್ತವೆ ಹೊರತು ಸುಲಭ ಆಗಲ್ಲ. ಆದರೆ ಆ ಕಷ್ಟಗಳನ್ನ ಸುಲಭ ಮಾಡ್ಕೋತೀನಿ ಅಂತ ಅವ್ರ ಕಾನ್ಫಿಡೆನ್ಸ್ ನೋಡಿ ಅಬ್ಸರ್ವ್ ಮಾಡಿದ್ವಿ. ಡೇ ಬೈ ಡೇ ಇಂಪ್ರೂವ್ಮೆಂಟ್ ಆಯಿತು. ಈಗ ಫುಲ್ ಸಪೋರ್ಟ್.
ಫ್ಯಾಂಟಾಸ್ಟಿಕ್. ಹೇಳಿ ಸರ್, ಸೋಮರಸಾಗೆ ತುಂಬ ದೊಡ್ಡ ದೊಡ್ಡವರಲ್ಲಿ ನಿಮಗೆ 1 to 1 clients ಬರ್ತಾರೆ ಅಂತ ಕೇಳ್ಪಟ್ಟೆ. ಅಂದರೆ if is it okay ಅದನ್ನು ಹೇಳ್ಬೋದಾ ನಮ್ಮ ಯದುವೀರವರು?
ಬರ್ತಿದ್ರು ಸರ್ ಅವರು. ಬರ್ತಿದ್ರು ಅಂತ ಏನಕ್ಕೆ ಹೇಳೋದು ನಾನು ಅಂತಾರೆ, ಈಗ ಬ್ಯುಸಿ ಆಗಿದ್ದಾರೆ ಅವರು. Very hard worker, very straight forward. ನಾನು ಅವ್ರಿಗೊಂದು ಸಿಸ್ಟಮ್ ಮಾಡಿ ಕೊಟ್ಟರೆ 1.5 ಗಂಟೆ ನಮ್ಮ ಕ್ಲಾಸು ಡಿಸಿಪ್ಲಿನ್ಡಾಗಿ ಒಂಚೂರು ಡಿವಿಯೇಷನ್ ಇಲ್ಲದೇನೆ, ಒಂಚೂರು ಸುಸ್ತು ಅಂತ ತೋರಿಸ್ಕೊಳ್ದೇನೆ, ಆದರೂ ಕೂಡ ಸಹಿಸ್ಕೊಂಡು ಮಾಡುವಂತಹ ವ್ಯಕ್ತಿಯವರು. ಆ ಕಮಿಟ್ಮೆಂಟ್ಗೆ ಅವರು 3 ವರ್ಷದಲ್ಲಿ ತುಂಬ ಚೇಂಜಸ್ಸನ್ನು ನೋಡಿದ್ರು, ನಾನು ನೋಡಿದೆ. ಯಾಕೆಂದರೆ ನಮ್ಮದು ಎಲ್ಲ ಮೆಟ್ರಿಕ್ ಬೇಸ್ಡ್ ಸಿಸ್ಟಮ್, ಎಲ್ಲಾನು everything is measured and tracked. So ಅವರು ಒಬ್ಬರು, ಅವ್ರು ಅಲ್ಲದೇನೂ ಸುಮಾರು ಜನ ಬರ್ತಾರೆ. ನಮ್ಮ age group spectrum so far 6ನೇ ವಯಸ್ಸಿನ ಮಗು has been the youngest to come and train with us. Oldest has been 71.
71, my god.
71 and it works. 71ನಲ್ಲೂ ನಾವು ಇಂಪ್ರೂವ್ಮೆಂಟನ್ನು ಕಾಣೋ ಥರ, ಅವ್ರಿಗೆ ತೋರಿಸೋ ಥರ ವಿತ್ ಎವಿಡೆನ್ಸ್. ಸುಮ್ಮನೆ ಒಂದು ಬಾಯಿ ಮಾತಿಗೆ ಚೆನ್ನಾಗಿ ಆಗಿರಂಗೆ ಇದ್ದೀರಾ, ಈ ಬಟ್ಟೆಯಲ್ಲಿ ಫಿಟ್ ಆಗಿರೋ ಥರ ಕಾಣಿಸ್ತಿದ್ದೀರಾ, ಇಲ್ಲ, not that. ಮೆಷರ್ಮೆಂಟ್ಗಳು ಉಪಯೋಗಿಸಿ ತೋರಿಸ್ಬೋದು.
ತಂದೆಯವ್ರಿಗೆ ಏನಾದ್ರು ಟ್ರೈ ಮಾಡಿದ್ದೀರಾ?
ಖಂಡಿತವಾಗ್ಲೂ ಅವರ ನಮ್ಮೆಲ್ಲರಿಗೂ ಹೆಲ್ತ್ ಪ್ರಾಬ್ಲಮ್ಗಳು ಬರೋದು ಲಾರ್ಜ್ ಪಾರ್ಟು ಇಗ್ನೋರೆನ್ಸಿಂದ. ನಮ್ಗೆ ಗೊತ್ತಾಗ್ತಿಲ್ಲ, ನಮ್ಮ ಮಾಮೂಲಿ ಎವ್ರಿಡೇ ಲೈಫಿಂದ ಏನೇನು ಕೆಟ್ಟದಾಗ್ತಿದೆ ಅಂತ ನಮಗೆ ಗೊತ್ತಾಗ್ತಿರಲ್ಲ. ಅವ್ರಿಗೂ ಒಂದಷ್ಟು ಹೆಲ್ತ್ ಇಶ್ಯೂಗಳು ಬಂದಿತ್ತು, ಅದನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಅದನ್ನು ಇಂಪ್ರೂವ್ ಮಾಡ್ಕೊಂಡಿರೋದು is through some of the methods that ನಾವು ಹುಡುಕಿ ಮಾಡಿರುವಂಥದ್ದು. ಆ ಮೆಥಡ್ಗಳ ಬಗ್ಗೆ ಒಂದು ಸಣ್ಣ ಮಾತಾಡ್ಬೇಕು ನಾನು.
Please please.
None of the methods that we follow, ಯಾವುದು ನಾವು ಮಾಡುವಂಥ ಒಂದು ಮೆಥಡೂ ನಮ್ಮದೇ ಅಲ್ಲ. ನಾನು ಅದರ ಓನರ್ಶಿಪ್ ತೊಗೊಂಡ್ರೆ ಅದು ಸುಳ್ಳಾಗತ್ತೆ. ಆ ಮೆಥಡು ಸೈನ್ಸ್ ರಿಸರ್ಚ್ ಮಾಡುವಂತಹ ಸೈಂಟಿಸ್ಟ್ಗಳು ಯಾರು, PhD ಅವರಿರ್ಬೋದು, ಎಕ್ಸಸೈಸ್ ಸೈನ್ಸ್ ಇರ್ಬೋದು, ನ್ಯೂಟ್ರಿಷನ್ ಸೈಂಟಿಸ್ಟ್ಗಳಿರ್ಬೋದು. ನಾನು ಈ ಮ್ಯಾಟ್ರಲ್ಲಿ ನಾನು ಆ್ಯಕ್ಚುಲಿ ಅನ್ಪಡ್ಡೇನೆ, ಈ ಮ್ಯಾಟ್ರಲ್ಲಿ ನಾನು ಏನು ಓದಿಲ್ಲ. ಬಟ್ ಬೇರೆಯವ್ರು ಓದಿರುವಂತಹ, ಅವರು ಜನ್ರೇಟ್ ಮಾಡಿರುವಂತಹ ಮೆಟೀರಿಯಲನ್ನು ನಾವು ಉಪಯೋಗನಾದ್ರು ಮಾಡ್ಕೋಬೋದಾ? ಮಾಡ್ಕೋಬೋದು. ಅದಕ್ಕೆ ನಮ್ಮ ಹತ್ರ ಇವತ್ತಿನ ದಿವಸ ಇಂಟರ್ನೆಟ್ ಇದೆ, ರಿಸರ್ಚ್ ಅನ್ನೋದು ತುಂಬ ಅವೈಲಬಲ್ ಇದೆ. ನಾವು ಓದಿ ನಮ್ಮ ಕಾಂಟೆಕ್ಸ್ಟ್, ಇಂಡಿಯನ್ ಕಾಂಟೆಕ್ಸ್ಟ್ಗೆ, ಅವರು let's say ಯಾವುದೋ ಬೇರೆ ದೇಶದಲ್ಲಿ ರಿಸರ್ಚ್ ಆಗಿದೆ, ಅಲ್ಲಿ ಯಾವುದೋ ಊಟದ ಪದಾರ್ಥ ನಮ್ಮಲ್ಲಿ ಅಷ್ಟು ತಿನ್ನುವಂಥ ಅಭ್ಯಾಸ ಇಲ್ಲ, ನಮ್ಮಲ್ಲಿ ಅದನ್ನು ಕನ್ವರ್ಟ್ ಮಾಡಿಕೊಂಡು ನಾವು ಅದರ ರಿಸಲ್ಟ್ ತೊಗೋಬೋದಾ? ತೊಗೋಬೋದು, ತೊಗೊಳ್ಳೂಬೇಕು. ನಮಗೂ ಅಧಿಕಾರ ಇದೆ, ವಿಜ್ಞಾನದ ಅಧಿಕಾರ ಎಲ್ಲರಿಗೂ ಇದೆ. ನಾವು ಅದನ್ನೇ ಮಾಡಿರೋದು. ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿಂದೆಲ್ಲ ವಿಜ್ಞಾನ ತೊಗೊಂಡು ಒಂದು ಜಾಗದಲ್ಲಿ ಇಟ್ಟಿದ್ದೀವಿ ಹೊರತು, ಅದನ್ನೊಂದು ಡೈಜೆಸ್ಟ್ ಮಾಡ್ಕೊಳ್ಳುವಂತಹ ರೀತಿಲಿ ಕೊಡ್ತೀವಿ ಹೊರತು ನಾವೇನು ಕ್ರಿಯೇಟ್ ಮಾಡಿಲ್ಲ.
ಒಂದು ಪ್ರಶ್ನೆ ಸರ್, ನೀವು ಇಷ್ಟು ಫಿಟ್ನೆಸ್ ಬಗ್ಗೆ ಎಲ್ಲ ಮಾತಾಡ್ತಾರಂತ, ಇವಾಗ ಪರ್ಟಿಕ್ಯುಲರ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಸ್ಯಾಡ್ ಇವೆಂಟ್ ಆದಮೇಲಿಂದ ಒಂದು ತಲೆ ಒಳಗಡೆ ಎಲ್ರಿಗೂ ಏನು ಬಂದ್ಬಿಡ್ತು, ಎಕ್ಸಸ್ ಆಫ್ ಜಿಮ್ಮಿಂಗ್ ಹಂಗೆ ಆಗೋಯ್ತಾ, ವರ್ಕೌಟ್ ಜಾಸ್ತಿ ಹಂಗೆ ಆಗೋಯ್ತಾ, ಈ ಥರದ್ದೆಲ್ಲ ಕೆಲವು ಎಷ್ಟೋ ಪಾಪ ತಮ್ಮ ಥರ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಜನಗಳಿಗೆ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಇನ್ನೊಂದಿಷ್ಟು ಕೆಲವು ಗೊಂದಲಗಳು ಇದ್ದೇ ಇವೆ ಅದರಲ್ಲಿ. Too much of workout, too much of the diet, whatever, ಸಾವಿರ ರೀಸನ್ಸ್ ಹೇಳ್ತಾರೆ. Is it too much of workout is dangerous sir?
ಯಾರು ಸಿಗ್ತಾರೋ ಬಿಡ್ತಾರೋ, ಸಿಕ್ಕದವ್ರನ್ನ ಫೋನ್ ನಂಬರ್ ಸಿಗ್ಲಿಲ್ವಾ, ಇನ್ಯಾರು ಗೊತ್ತಾ, ಇನ್ಯಾರು 4-5 ಲೇಯರ್ ಆದಮೇಲೆ ಇವ್ರು ಸಿಕ್ಕಿದ್ದಾರೆ ನಿಮಗೆ. ಈ ಥರ ಎಫರ್ಟನ್ನು ಹಾಕ್ತಿರೋದು ನೀವು ದಯವಿಟ್ಟು ಕಂಟಿನ್ಯೂ ಮಾಡಿ. ಈ ಇಂಡಸ್ಟ್ರಿ ಅಲ್ಲದೇ ಇರೋರಿಗೆ, ನಮ್ಮಂಥವ್ರಿಗೆ ಹೆಲ್ಪ್ ಆಗುತ್ತೆ.